ಅಭ್ಯಾಸ ಪಂದ್ಯದಲ್ಲಿ ಬುಲ್ಸ್ ಆರ್ಭಟ. ಪಿ ಕೆ ಎಲ್ ಸೀಸನ್ ಟ್ವೆಲ್ಗಾಗಿ Bengaluru Bulls ತಂಡ ಪ್ರಾಕ್ಟೀಸ್ ಮ್ಯಾಚ್ನ ಸ್ಟಾರ್ಟ್ ಮಾಡಿದ್ದಾರೆ. ಪ್ರಾಕ್ಟೀಸ್ ಕ್ಯಾಂಪಲ್ಲಿ ನಮ್ಮ ತಂಡದ ಎಲ್ಲ ಆಟಗಾರರು ಕೂಡ ಪಾರ್ಟಿಸಿಪೇಟ್ ಮಾಡಿದ್ರು ಗುರು. ಬೆಂಕಿಯಾದಂಥ ಕೋಚಿಂಗ್ ಕೊಟ್ಟಿದ್ದು ನಮ್ಮ ಬಿ ಸಿ ರಮೇಶ್ ಅಣ್ಣ ಅವರು. ಬಿ ಸಿ ರಮೇಶ್ ಅಣ್ಣ ಅವರು ಹೇಗೆ ಹೇಳ್ಕೊಡ್ತಾರೆ ಅಂದರೆ, ಪುಟ್ಟ ಮಕ್ಳಿಗೆ ಹೇಳ್ಕೊಡ್ದಲ್ವಾ, ಅದೇ ಥರ ಸಖತ್ತಾಗಿ ಸೂಪರಾಗಿ ಹೇಳ್ಕೊಡ್ತಾರೆ. Bengaluru Bulls ಪ್ರಾಕ್ಟೀಸ್ ಮ್ಯಾಚ್ ಅಂತೂ ಸೂಪರ್ ಆಗಿತ್ತು ಗುರು. ನಮ್ಮ ತಂಡ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತು. ನಮ್ಮ ತಂಡದಲ್ಲೇ ಎರಡು ಟೀಮ್ನ ಮಾಡಿಸಿ ನಮ್ಮ ಕೋಚ್ ಆಡಿಸಿದ್ರು. ಫಾರಿನ್ ಪ್ಲೇಯರ್ಸ್ ಇನ್ನೂ ಕೂಡ ಬಂದಿಲ್ಲ, ಇಂಡಿಯನ್ ಪ್ಲೇಯರ್ಸ್ ಅಷ್ಟೇ ಬಂದಿರೋದು. ಒಟ್ಟಿನಲ್ಲಿ ಈ ಒಂದು ಪ್ರಾಕ್ಟೀಸ್ ಕ್ಯಾಂಪ್ ಅಂತೂ ಸಖತ್ತಾಗಿದೆ ಗುರು. pro kabaddi season twelve ನಾವು ಗೆಲ್ಲಬೇಕಂದ್ರೆ ಪ್ರಾಕ್ಟೀಸ್ನ ಸ್ಟಾರ್ಟ್ ಮಾಡಬೇಕು. ಬೇರೆ ತಂಡಗಳು ಅವರು ಕೂಡ ಸ್ಟಾರ್ಟ್ ಮಾಡಿದ್ದಾರೆ. Bengaluru Bulls ತಂಡ ಅವ್ರಿಗಿಂತ ಮುಂಚೆನೇ ಪ್ರಾಕ್ಟೀಸ್ ಮ್ಯಾಚ್ನ ಹಮ್ಮಿಕೊಂಡಿದ್ರು. ಪ್ರಾಕ್ಟೀಸ್ ಕ್ಯಾಂಪಲ್ಲಿ ಎಲ್ಲ ಪ್ಲೇಯರ್ಸು ಕೂಡ ಬಂದರು. ಎಲ್ಲ ಪ್ಲೇಯರ್ಸ್ಗಳ ಆರ್ಮ್ಸ್ ನೋಡಿ ಹೇಗಿದೆ ಅಂತ, ಬಲಿಷ್ಠ ಆಟಗಾರರು ಅಂತ ಹೇಳ್ಬೋದು. ಈ ಸಲ Bengaluru Bulls ತಂಡದಲ್ಲಿ ಇದ್ದವರು ಎಲ್ಲ ಕೂಡ ಸ್ಟ್ರೆಂತ್ ಹೆವಿಯಾಗಿದೆ. ಗುದ್ದಿದ್ರೆ ಹೋಗಿ ಬೀಳೋದಂತೂ guarantee. Pro kabaddi season twelve ಆದಷ್ಟು ಬೇಗ ಸ್ಟಾರ್ಟ್ ಆಗುತ್ತೆ. ಎಲ್ಲ ಥರದ ಅಪ್ಡೇಟ್ ನಾನು ನಿಮಗೋಸ್ಕರ ಕೊಡ್ತೀನಿ. ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ನೀವು Kannada Sports Expert ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ, ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. I P L ಮುಗೀತು, ಇವಾಗ pro kabaddi ಕಲರವ ಸ್ಟಾರ್ಟ್ ಆಗಿದೆ. ನೀವು pro kabaddi ಅಭಿಮಾನಿ ಆದರೆ ವಿಡಿಯೋನ ಶೇರ್ ಮಾಡಿ. ಇದು Bengaluru Bulls ಆರ್ಭಟ.